ಇವತ್ತು ನೀವು ನೀವು ನೋಡಿರ್ಬೋದು ಏಡ್ಸ್. ಪಾಪ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಯಾವ ಮಾರಿದ್ರೆ ಅವ್ರಿಗೂ ಇಲ್ಲ. ಸುಮಾರು ಜನ ಎಷ್ಟೋ B B M P members, ಎಷ್ಟೋ ಜನ ಅಧಿಕಾರಿಗಳು ತಲೆ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ ರಾಜಕಾರಣಿಗಳು. ಆ ಮಟ್ಟಕ್ಕೆ ಮುನಿರತ್ನವರು ರಾಜಕಾರಣಿಗಳ ಬಗ್ಗೆ ನಾವು ಹೇಳ್ಕೊಳಕ್ಕೆ ನಮಗೆ ಬೇಜಾರಾಗ್ತದೆ. ಅಷ್ಟು ವರ್ಸ್ಟಾಗಿ ಕೆಟ್ಟದಾಗಿ ನಡ್ಕೊಂಡಿರೋದು ರಾಜಕಾರಣಿ ಯಾರೂ ಸಹಿಸೋಕ್ಕಾಗಲ್ಲ. ಏನು ನಮ್ಮ ಬಿ ಜೆ ಪಿ ಶಾಸಕ ಮತ್ತು ಮಾಜಿ ಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಮಾಜಿ ಸಂಸದರಾದ ಡಿ ಕೆ ಸುರೇಶ್ ಅವರು, ಅದ್ರ ಜೊತೆಗೆ ಅವ್ರ ಮೇಲೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿದ್ದಂಥ ಕುಸುಮಾ ಅವರ ಬಗ್ಗೆ ನಿನ್ನೆ ಮಾತಾಡಿರೋದು ಕೇಳಿದೆ ನಾನು. ಮಾನ ಮರ್ಯಾದೆ ಏನೂ ಇಲ್ಲ ಮುನಿರತ್ನಾಗೆ. ಇವತ್ತು ರಾಜ್ಯದಲ್ಲಿ ರಾಜಕಾರಣಿಗಳು ಯಾರು ಕೂಡ ತಲೆ ಎತ್ಕೊಂಡು ಓಡಾಡಬಾರದು. ಇವನು ಮಾಡಿರೋ ಮಾ ದೊಡ್ಡ ಘನ ಕಾರ್ಯ ಕೆಲಸ ಅವನು ಮಾಡಿರೋದು ಒಂದೊಂದು ಒಂದೊಂದು ಕೂಡ ಇವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ. ಮುನಿರತ್ನ ಕರ್ನಾಟಕ ರಾಜ್ಯದಲ್ಲಿ ಯಾರೋ ಅವನಿತ್ತಲ್ಲಪ್ಪ ಅಂತ. ತಮಗೆ ಗೊತ್ತಿರೋದೇ ಏನೇನಾಗಿದೆ ಅಂತೆಲ್ಲ ನಿಮ್ಮ ಚಾನಲ್ಗಳೆಲ್ಲ ತೋರಿಸಿದ್ರಿ. ನಿನ್ನೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಮಾತು ಹೇಳ್ತಾನೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ, ನಾನು ಕೂಡ ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ. ನಿನ್ನಷ್ಟು ಕೆಟ್ಟು ಹೊಲಸು ಗಬ್ಬು ಈ ದೇಶ ನೋಡೋ ರೀತಿಯಲ್ಲಿ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರೆಲ್ಲ ಮುನಿರತ್ನವರೇ. ಬಿ ಜೆ ಪಿ ಸರ್ಕಾರ D K Shiva D K Shivakumar ಅವ್ರನ್ನ ರಾಜಕೀಯವಾಗಿ ವೀಕ್ ಮಾಡಬೇಕು ಅಂತೇಳಿ ತಗೊಂಡಂಥ ಕೊಟ್ಟಂಥ ತೊಂದರೆಗಳಷ್ಟೇ. ನಿಮ್ಮಷ್ಟು ಗಲೀಜು ಕೆಲಸಗಳು, ಕೆಟ್ಟ ಕೆಲಸಗಳು ಈ ದೇಶದಲ್ಲಿ ಉಗೀತಾ ಇದಾರಲ್ಲ ಅಂಥ ಕೆಲಸಗಳು ಮಾಡಿ ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗಿಲ್ಲ. ಬಿ ಜೆ ಪಿ ಕೇಂದ್ರ ಸರ್ಕಾರ, ಬಿ ಜೆ ಪಿ ನಾಯಕರುಗಳು ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯವರು ವೀಕ್ ಮಾಡಿಬಿಟ್ರೆ ಕಾಂಗ್ರೆಸ್ ಪಕ್ಷ ಇಲ್ಲಿ ವೀಕ್ ಆಗ್ತದೆ, ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಒಂದು ತೀರ್ಕನ್ನು ಕರೆಸ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂಥ ತೊಂದರೆಗಳನ್ನು ನೀವೆಷ್ಟೇ ತೊಂದರೆಗಳು ಕೊಟ್ಟರು ಕೂಡ ಇನ್ನೂ ಅವರು ಕನಕಪುರದ ಬಂಡೆಯಾಗಿ ನಿಂತು ಪಕ್ಷವನ್ನು ಕಟ್ಟಿ ಧೈರ್ಯವಾಗಿದ್ದಾರಲ್ಲ, ಆ ಧೈರ್ಯ ನಿನಗಿದೆಯಾ? ಅಂತ ಒಳ್ಳೆ ಕೆಲಸ ಮಾಡಿದ್ಯಾ? ಏನಂತ ಓಡಾಡ್ತೀಯ ನೀನು ಕ್ಷೇತ್ರದಲ್ಲಿ? ಆ ಹೆಣ್ಣು ಮಕ್ಳ ಮುಂದೆ ಏನಂತ ಓಡಾಡ್ತೀಯ? ಜಾತಿಗಳನ್ನ ಬೈದಿದ್ಯಲ್ಲ ನೀನು, ಏನಂತ ಓಡಾಡ್ತೀಯ ಆ ಜಾತಿ ಆ ಜನಾಂಗದವ್ರ ಮುಂದೆ? ಮಾನ ಮರ್ಯಾದೆ ಬೇಡವಾ? ಎಸ್ ಸಿ ಜನಾಂಗದ ಬಗ್ಗೆ ಮಾತಾಡ್ತೀಯಾ? ಎಸ್ ಸಿ ಹೆಣ್ಣು ಮಕ್ಳ ಬಗ್ಗೆ ಮಾತಾಡ್ತೀಯಾ? ಒಕ್ಕಲಿಗರ ಬಗ್ಗೆ ಮಾತಾಡ್ತೀಯಾ? ಒಕ್ಕಲಿಗ ಹೆಣ್ಣು ಬಗ್ಗೆ ಹೆಣ್ಣು ಮಕ್ಳ ಬಗ್ಗೆ ಮಾತಾಡ್ತೀಯಾ?
ಒಂದೊಂದು ನೀನು ನೋಡಿದಾಗ ಬಿ ಜೆ ಪಿಯವರೇ ನೀನು ಮಾತಾಡ್ಸೋಕ್ಕೆ ಅಸಹ್ಯ ಪಡ್ತಾ ಇದ್ದಾರೆ ಬಿ ಜೆ ಪಿ ನಾಯಕರುಗಳು. ನೀನು ಹೋಗಿ D K Shivakumar, D K Suresh ಇವ್ರ ಬಗ್ಗೆ ನೀನು ಮಾತಾಡೋಕೆ ಹೋಗ್ತೀಯಾ ಅಂತ ಅರ್ಹತೆ ನಿನಗಿಲ್ಲ. ನೀನೇನಾದರೂ ಇದೇ ರೀತಿ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಹಿಂಗೆ ಮಾತಾಡಿದ್ದೆ ಆದರೆ ನೋಡಿ, ನಿನ್ನೆ ಮೊಟ್ಟೆ ದಾಳಿ ಆಯಿತು, ಎಲ್ಲ ಆಯ್ತು, ಅದು ನಿನ್ನ ಕ್ಷೇತ್ರದಲ್ಲಾಯಿತು. ಯಾರ ಜನ ನಿನಗೆ ಓಟ್ ಹಾಕಿದಂಥ ಕ್ಷೇತ್ರ ಅದು. ಆ ಜನನೇ ಇವತ್ತು ತಿರುಗಿ ಬಿದ್ದಾರೆ, ಮನೆಯಿಂದ ಈಚೆ ಬರೋಕ್ಕೂ ಕೂಡ ಕಷ್ಟ ಆಗ್ತದೆ ಅದು ನಿನಗೆ ನೀನು ಮಾಡಿರೋಂಥ ಕೆಲಸಗಳು. ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡೋಕೆ ಹೋಗ್ಬೇಡ. ಡಿ ಕೆ ಶಿವಕುಮಾರಿಂದ ರಾಜಕೀಯವಾಗಿ ನಿನಗೆ ಲಾಭ ಆಗಿದೆ, ನಿನ್ನಿಂದ ಡಿ ಕೆ ಶಿವಕುಮಾರ್ ಅವ್ರಿಗೆ ಲಾಭ ಆಗಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ನಿನ್ಗೆ ಅನುಕೂಲ ಆಗಿದೆ, ನಿನ್ನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನೂ ಅನುಕೂಲ ಆಗಿಲ್ಲ, ಲಾಭ ಕೂಡ ಆಗಿಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡೋಂಥ ಅರ್ಹತೆ ಮುನಿರತ್ನವ್ರಿಗೆ ಇಲ್ಲ. ಅಲ್ಲ, ಒಕ್ಕಲಿಗರನ್ನು ಒಬ್ಬರನ್ನೇ ಎಲ್ಲ ಟಾರ್ಗೆಟ್ ಮಾಡೋದು ಅವನು, ಎಸ್ಸಿಗಳನ್ನು ಟಾರ್ಗೆಟ್ ಮಾಡ್ತಾರೆ, ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡ್ತಾನೆ. ಯಾರಾದರೂ ಒಳ್ಳೆ ನಾಯಕರಿದ್ದರೆ ಅವ್ರನ್ನು ಬಿ ಜೆ ಪಿ ನಾಯಕರನ್ನು ಕೂಡ ಟಾರ್ಗೆಟ್ ಮಾಡಿದಾರಲ್ಲ. ಇವತ್ತು ನೀವು ನೀವು ನೋಡಿರ್ಬೋದು, ಏಡ್ಸ್ ಪಾಪ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಯಾವ ಮಾರಿದ್ರೆ ಅವ್ರಿಗೂ ಇಲ್ಲ. ಸುಮಾರು ಜನ ಎಷ್ಟೋ B B M P members, ಎಷ್ಟೋ ಜನ ಅಧಿಕಾರಿಗಳು ತಲೆ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ ರಾಜಕಾರಣಿಗಳು. ಆ ಮಟ್ಟಕ್ಕೆ ಮುನಿರತ್ನವರು ರಾಜಕಾರಣಿಗಳ ಬಗ್ಗೆ ನಾವು ಹೇಳ್ಕೊಂಡಕ್ಕೆ ನಮಗೆ ಬೇಜಾರಾಗ್ತದೆ. ಅಷ್ಟು ವರ್ಸ್ಟಾಗಿ ಕೆಟ್ಟದಾಗಿ ನಡ್ಕೊಂಡಿರೋದು ರಾಜಕಾರಣಿ ಯಾರೂ ಸಹಿಸೋಕ್ಕಾಗಲ್ಲ.